ಕುಟುಂಬಕ್ಕೆ ಪರಿಹಾರ ನೀಡಲು ಶಾಸಕ ಶೈಲೇಂದ್ರ ಬೆಲ್ದಾಳೆ ಆಗ್ರಹವನ್ನು ಮಾಡಿದ್ದಾರೆ. ಇದು ಬೀದರ್ ಜಿಲ್ಲೆಯ ದಕ್ಷಿಣ ಕ್ಷೇತ್ರದ ಚಿಟ್ಟಾ ಗ್ರಾಮದಲ್ಲಿ ನಡೆದಂತಹ ದುರ್ಘಟನೆಯೊಂದರಲ್ಲಿ ರೈತರೊಬ್ಬರು ವಿದ್ಯುತ್ ತಂತಿ ತಗುಲಿ ಮೃತರಾಗಿದ್ದಾರೆ. ಘಟನೆಯ ಕುರಿತು ತಿಳಿದು ತಕ್ಷಣವೇ ಸ್ಥಳಕ್ಕೆ ಧಾವಿಸಿದ ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರು ಮೃತರ ಕುಟುಂಬಕ್ಕೆ ಪರಿಹಾರ ಕೊಡಬೇಕಾಗಿ ತಿಳಿಸಿದ್ದಾರೆ. ಹಾಗೆ ಸಾಂತ್ವನ ಕೂಡ ಹೇಳಿದ್ದಾರೆ. ರೈತ ಪ್ರಭು ಎಂಬುವವರು ತಮ್ಮ ಜಮೀನಿನಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾಗ ವಿದ್ಯುತ್ ತಂತಿ ಕಡಿದು ಬಿದ್ದ ಪರಿಣಾಮ ವಿದ್ಯುತ್ ಸ್ಪರ್ಶಿಸಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ರೈತನ ಕುಟುಂಬವು ಆರ್ಥಿಕವಾಗಿ ತುಂಬಾ ಹಿಂದುಳಿದಿದೆ. ಹೀಗಾಗಿ ಚೆಸ್ಕಾಂ ಇಲಾಖೆ ಆದಷ್ಟು ಬೇಗ ಅವರಿಗೆ ಪರಿಹಾರ ಕೊಡಬೇಕು, ಆದಷ್ಟು ಬೇಗ ಪರಿಹಾರ ಕೊಡಬೇಕು, ಕೂಡಲೇ 15 ಲಕ್ಷ ರೂಪಾಯಿ ಪರಿಹಾರ ಧನವನ್ನು ನೀಡಬೇಕು ಅಂತ ಕೂಡ ಶಾಸಕರು ಒತ್ತಾಯಿಸಿದ್ದಾರೆ. ಆಸ್ಪತ್ರೆಗೆ ಭೇಟಿ ನೀಡಿದ ಬಳಿಕ ಮಾತನಾಡಿದ ಶಾಸಕ, ರೈತರ ಕುಟುಂಬ ದುಃಖದಲ್ಲಿ ಇದೆ, ನಾವು ಭಾಗಿಯಾಗಿದ್ದೆವು ಮತ್ತು ಅವರಿಗೆ ಎಲ್ಲಾ ರೀತಿಯ ನೆರವು ನೀಡಲು ಬದ್ಧರಾಗಿದ್ದೇವೆ ಅಂತ ಕೂಡ ತಿಳಿಸಿದ್ರು. ಈ ದುರಂತದ ಬಗ್ಗೆ ಪ್ರತಿಕ್ರಿಯಿಸಿದ ಸಚಿವರು, ಮೃತರ ಕುಟುಂಬಕ್ಕೆ 2 ದಿನಗಳ ಒಳಗೆ 5 ಲಕ್ಷ ರೂಪಾಯಿ ಪರಿಹಾರವನ್ನು ನೀಡಲಾಗುವುದು ಅಂತ ತಿಳಿಸಿದ್ರು. ಜೊತೆಗೆ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆ ವಹಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ರೈತರ ಅಕಾಲಿಕ ಮರಣದಿಂದ, ಅಂದ್ರೆ ರೈತನ ಅಕಾಲಿಕ ಮರಣದಿಂದ ಕುಟುಂಬವು ತೀವ್ರ ಆಘಾತಕ್ಕೀಡಾಗಿದೆ. ಜೆಸ್ಕಾಂ ಅಧಿಕಾರಿಗಳು ಕೂಡಲೇ ಪರಿಹಾರ ಕೊಡುವ ಕ್ರಮಗಳನ್ನ ಕೈಗೊಳ್ಳುವಂತೆ ಹಾಗೂ ಇತರ ದುರ್ಘಟನೆಗಳು ಅಂದ್ರೆ ಇಂತಹ ದುರ್ಘಟನೆಗಳು ಮರುಕಳಿಸದಂತೆ ಮುಂಜಾಗ್ರತೆ ವಹಿಸಬೇಕು ಅಂತ ಕೂಡ ಆಗ್ರಹಿಸಿದ್ದಾರೆ.
ನಾನು ಅಲ್ಲೇ ಹಾಸ್ಪಿಟಲ್ ಇದ್ದೀನಿ. ಪೋಸ್ಟ್ಮಾರ್ಟಮ್ ಮಾಡಿಸಿ
ಎಕ್ಸ್ಪ್ಲನೇಷನ್ ಕೊಡಿ.
ವಿನಂತಿ ಮಾಡ್ಬೇಕಂತ ಇಬ್ಬರು ಸಚಿವರಿಗೆ, ಉಸ್ತುವಾರಿ ಸಚಿವರಿಗೆ.
ಈಗ ಸ್ನ್ಯಾಪ್ ಆಗಿದ್ದು ಎಷ್ಟಿದೆ ಪರಿಹಾರ ನಿಮ್ಮಲ್ಲಿ? ಹೌದಪ್ಪ, ನಿಮ್ಮಲ್ಲಿ ಪರಿಹಾರನೂ ಬೇಗ ಕೊಡಲ್ಲ ನೀವು. ನಾವು ನಮ್ಮ ಅರಣ್ಯದಿಂದ ಒಂದು ಆನೆ ತುಳಿತಾ ಇತ್ತು ಅಂದ್ರೆ ಇಮಿಡಿಯೇಟ್ ಆಗಿ ನಾವು 20 ಲಕ್ಷ ಕೊಡ್ತೀವಿ. ನಿಮ್ಮಲ್ಲಿ ಪರಿಹಾರ ಕೊಡ್ಲಿಕ್ಕೆ ಅವ್ನು ಇನ್ಸ್ಪೆಕ್ಟರೇಟ್ ಬರಬೇಕು, ಏನ್ ಬರ್ಬೇಕು ಅಂತ 3 ತಿಂಗಳು ಮಾಡ್ತೀರಿ, 6 ತಿಂಗಳು ಮಾಡ್ತೀರಿ, ಹಂಗೆ ಸಿಗಲ್ಲ.
ಇನ್ಸ್ಪೆಕ್ಟರ್ ಪ್ರಾಬ್ಲಮ್, ಕರೆಕ್ಟ್ ರಿಪೋರ್ಟ್ ಕೊಡಲ್ಲ, ಮಾನವೀಯತೆ ಮರೆತು ರಿಪೋರ್ಟ್ ಕೊಡಲ್ಲ ಅವರು.
ಏನು ಸಮಸ್ಯೆ ಗೊತ್ತಿಲ್ಲ. ಇದಕ್ಕೆ ಇನ್ಸ್ಪೆಕ್ಟರೇಟ್ ರಿಪೋರ್ಟ್ ಹತ್ತಲ್ಲ, ಎಲ್ಲರ ಕಣ್ಣೆದುರುಗಡೆ ಸ್ನ್ಯಾಪ್ ಆಗಿದೆ. ಸ್ನ್ಯಾಪ್ ಆಗಿದ್ದು ನಿಮ್ ಜವಾಬ್ದಾರಿ, ಇಲಾಖೆ ಜವಾಬ್ದಾರಿ. ಆ ರೆಸ್ಪಾನ್ಸಿಬಿಲಿಟಿ ತಗೊಂಡು 2 ಡೇಸ್ ಅಲ್ಲಿ ಅವ್ರಿಗೆ ಪರಿಹಾರ ಕೊಡ್ಬೇಕು. ಯಾವಾಗ ಕೊಡ್ತೀರಿ?
2 ದಿವಸ ಕೊಡ್ತೀವಿ. ಮಾಡ್ತೀನಿ ಸರ್. ಎರಡಿಲ್ಲ ಸರ್, 8 ಲಕ್ಷ ಹತ್ರ ಮಾಡಿ ಭಾಳ ಗರೀಬ್ ಮೂರ್ ಮಕ್ಕಳವ.
ಈಗ ಇದು ನಿಯಮ ಹಂಗಿಲ್ಲ ಆಚಾರ್ಯ.
ಇಲ್ಲ, 5 ಲಕ್ಷ ಸರ್ ಅವ್ರಿಗೆ.
ಹೌದು, ಅದು ಈ ಗವರ್ಮೆಂಟ್ ಮಾಡ್ಬೇಕಾಗುತ್ತೆ.
ಇಲ್ಲ, ಗೌರ್ಮೆಂಟ್ 5 ಲಕ್ಷ not 2 lakhs ಇಲ್ಲ, 5 lakhs.
5 lakhs is the maximum. 5 lakhs.
5 lakh ರೂಪಾಯಿ.